ಇಲ್ಲಿ 3 ದಿವಸ ಮನ್ಕೊಂಡಿದ್ರು ಕುಡ್ದು ಬಿಟ್ಟು. 3 ದಿವಸ ಕರ್ಕೊಂಡು ಹೋಗಿದ್ದೀನಿ. 4ನೇ ದಿವಸಕ್ಕೆ ಬೆಂಗಳೂರಿಗೆ ಹಾಕೊಂಡು ಹೋಗಿದ್ದೀವಿ. ಕುಡ್ದಿಂದ ಏನು ಸತ್ತೋಗ್ಬಿಡ್ತಾ ಇರೋದಿಲ್ಲ. ನನ್ನ ಮಗ ಕುಂಟನು, ನಡಿಯಕ್ ಆಗೋದಿಲ್ಲ. ಇವಾಗ ನಾನು ಒಬ್ಬಳು ದುಡಿಬೇಕು, ನಾನು ಸಂಸಾರ ಮಾಡಬೇಕು. ಇವಾಗ ನಮ್ ಗಂಡಿ ಬಾರಿಕ್ ಬಿಟ್ಟು ನಮ್ ಗಂಡಿ ನಮ್ಮ ಮುತ್ತೇಸನೆಲ್ಲ ಕಳ್ಕೊಂಡ್ಬಿಟ್ವಿ, ಮುಣ್ಮಾಪೇರ ಅನ್ಸ್ಬಿಟ್ವಿ. ಯಾರನ್ನ ಅಡ್ಡ ಬಂದ್ರು ನಾವು ದೂರ ಹೋಗ್ಬೇಕು, ಯಾಕೆ ನಮ್ ಬೆಲೆ ಇಲ್ಲ ಅದು.
ನಾನು ಪಂಚಾಯತಿ ಶಿವಮ್ಮ, ಪಂಚಾಯತಿ ಉಪಾಧ್ಯಕ್ಷರು. ಏನು ಅಂದರೆ ಈ ಬಾರ್ ಬಂದಾಗ್ಲಿಂದನೂ ಸುಮಾರು ಅಂದರೆ ಒಂದು 20 ಜನ, 10 ವರ್ಷದಿಂದ ಒಂದು 25 ವರ್ಷದವರೆಗೂ ಒಂದು 20 ಜನ ಹುಡುಗರು ಸತ್ತೋದ್ರು. ಮೇಯ್ನ್ ಏನು ಅಂದರೆ ನಮ್ಮ ಸ್ಕೂಲ್ ಹೈಸ್ಕೂಲ್ ಇತ್ತು. ಆ ಸ್ಕೂಲು ಕುಡಿಯೋದಿಂದನೂ ಹೈಸ್ಕೂಲ್ ಹೋಗೋದು, ಅಲ್ಲಿ ಎಣ್ಣೆ ಕುಡಿಯೋದು, ಬಾಟ್ಲುಗಳು ಹಾಕೋದು, ಮೇಷ್ಟ್ರುಗಳೆಲ್ಲ ಭಯ ಬಿದ್ದುಬಿಟ್ಟು ಹೈಸ್ಕೂಲ್ ಮುಚ್ಚಾಕಿದ್ರು. ಇದು ಹಳ್ಳಿಪುರಕ್ಕೆ ಹೋಗ್ತಾರೆ. ಹಳ್ಳಿಪುರಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಂದ ಹುಡುಗರಿಗೆ ಸೇಫ್ಟಿ ಏನು ಇಲ್ಲ, ಅವ್ರಿಗೆ ಬರೋಕ್ಕೆ ಬಸ್ ಅನುಕೂಲ ಇರಲ್ಲ, ಒಂದೇ ಸಮನಾಗೆ ಗಂಡಸ್ರು ಇರಲ್ಲ ಹೋಗಿ ಮನೆ ಕರ್ಕೊಬರೋಕ್ಕೆ. ಅದಕ್ಕೋಸ್ಕರ ಸಹ ಪ್ರತಿ ಒಬ್ರು ಎಷ್ಟು ಬಾಧೆ ಬಿದ್ದು ಇದನ್ನ ಹೈಸ್ಕೂಲ್ನ ಉಳಿಸ್ಕೋಬೇಕು ಅಂತ ನೋಡಿದ್ವಿ. ಯಾರು ನಮಗೆ ಈ ಊರಾಗೆ ಒಂದು MLA ಇಂದ ನಮ್ಗೆ ಯಾರು ಇದೇ ಕೊಟ್ಟಿಲ್ಲ ಸರ್. ನಮಗೆ ನಾವು 3 ವರ್ಷದಿಂದ ಕೊಟ್ಟಿರೋವೆಲ್ಲ ಕೆಳಕ್ಕೆ ಹಾಕೊಳೋದು, ಬಾರ್ ಮುಚ್ಸಕ್ಕಂತೂ ಯಾರು ಬರಲೇ ಇಲ್ಲ ಸರ್ ನಮಗೆ. ಅದಕ್ಕೋಸ್ಕರ ನಮ್ಮ MSI bar ಏನು ಬೇಕಿಲ್ಲ ನಮಗೆ. ಅದಕ್ಕೆ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಸತ್ತೋದ್ರು. ಅದಕ್ಕೋಸ್ಕರ ನಮಗೆ ಈ ಬಾರ್ ಮುಚ್ಚಿಸ್ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಮಾಡ್ಬೋದು ಸರ್. ಹುಡುಗರ್ಗೆ ಯಾರಿಗೂ ಇವಾಗ ಅಲ್ಲಿಂದ ಗೇಟಿಂದ ಇಳಿದು ಬರ್ತಾ ಇರ್ತಾರೆ ಸರ್. ಒಂದೇ ಸಮನಾಗೇನೆ ಅಲ್ಲಿ ಗೇಟ್ ಬಸ್ನಾಗ ಬರೋವಾಗೇನೆ ಫೋನ್ ಮಾಡಬೇಕು, ನಮ್ಮನ್ನ ಗೇಟಿಗೆ ಬರ್ರಿ ಕರ್ಕೊಬರಕ್ಕೆ ಅಂತ. ಅಲ್ಲಿ ಅಪ್ಪಿ ತಪ್ಪಿ ಯಾರು ಗಂಡಸ್ರು ಇಲ್ದಿದ್ರ ಮನೆಗಾದ್ರೆ ಬರ್ತಾ ಇದ್ರೆ ಕುಡಿದ್ ಬಿಡೋದು, ದಾರಿ ಬಿಡ್ತಿರ್ಲಿಲ್ಲ, ಪಾಸ್ ಮಾಡೋದು ಅವ್ರ ಎದುರುಗನೇನೆ, ಚಂಡಾಳವಾಗೆ ನೋಡೋದು ಹೆಣ್ಮಕ್ಳನ್ನ. ಹಂಗಾಗ್ಬಿಟ್ಟು ಫುಲ್ಲು ಈ ಊರಾಗೆ ಏನು ಒಂದು ಮರ್ಯಾದೆನೇ ಇಲ್ಲ ಸರ್ ಹೆಂಗಸ್ರಿಗೆ. ಚಿಕ್ಕ ಹುಡುಗ್ರೆಲ್ಲ ಸರ್, ಚಿಕ್ಕ ಚಿಕ್ಕ ಹುಡುಗ್ರೆ 20 ಜನ ಸತ್ತೋಗವ್ರೆ ಸರ್. ಅದಕ್ಕೋಸ್ಕರ ನಮ್ಗೇನು ಬಾರ್ ಬೇಕಿಲ್ಲ ಸರ್ ಈ ಊರಾಗೆ. ಎಲ್ಲಾದ್ರೂ ಬೇಕಾದ್ರೆ ಶಿಫ್ಟ್ ಮಾಡ್ಕೊಳ್ರಿ.
ಸರ್, ನಮ್ಮೂರಿಗೆ MSL ಬೇಡ. ಯಾಕಂದರೆ ನಿನ್ನೆ ತಾನೇ ನಮ್ಮ ಅಣ್ಣ 46 ವರ್ಷ ನಮ್ಮ ಅಣ್ಣಗೆ, ಇನ್ನ ಈ ಚಿಕ್ಕ ಚಿಕ್ಕ ಮಕ್ಕಳು ಏನಂದ್ರೆ ಇದು ಮಾಡಿದ ಗಂಟೆ 10 ಜನ ಸರ್, ನಿಮಗೆ ಇಲ್ಲಿ ಪ್ರೂಫ್ ತೋರಿಸ್ತೀವಿ. 10 ಜನ ಇದ್ದಾರೆ ಮುಂಡೇರು, 10 ಜನ ಸತ್ತಿದ್ದಾರೆ ಸರ್ ಗಂಡರು. ಅದಕ್ಕೆಲ್ಲ ಪ್ರೂಫ್ ಕೊಡೋಕೆ ಕೊಡ್ತಾ ಇಲ್ಲ ಯಾರು. ಆ ಸಾರನ್ ಕೇಳಿದ್ರೆ ಹೇಳ್ತಾ ಇದ್ದಾರೆ 3 ತಿಂಗಳು ಟೈಮ್ ಕೇಳ್ತಾ ಇದ್ದಾರೆ. ನಾವು 3 ತಿಂಗಳು ಕೇಳ್ತಾ ಇದ್ದೀವಿ, 3 ತಿಂಗಳ ಒಳಗಡೆ ಸತ್ತೋರಿಗೆ ಏನು ಕೊಡ್ತೀರಾ ಸರ್? ಅದೇ ಕೇಳ್ತಾ ಇದ್ದೀವಿ, 3 ತಿಂಗಳು ಟೈಮ್ ಕೊಡ್ತೀವಿ, 3 ತಿಂಗಳ ಒಳಗಡೆ ಎಣ್ಣೆ ಕುಡ್ಸೋತವ್ರಿಗೆ ಏನು ಕೊಡ್ತೀರಾ? ಇಲ್ಲ ಇವಾಗ ಸತ್ತಿರೋ 10 ಜನ ಹೆಂಡತಿ ಸತ್ತೋಗಿದಾರಲ್ಲ, ಅವ್ರಿಗೆ ಏನು ಕೊಡ್ತಾ ಇದ್ದೀರಾ? ಅಷ್ಟು ಕೊಡಿ. ಹಾಂ, ಅದು ಕೇಳ್ತಾ ಇದ್ದೀವಿ, ಅದಕ್ಕೇನು ಮಾತಾಡ್ತಾ ಇಲ್ಲ. ಸರ್ಕಾರ ಸರ್ಕಾರ ಜನ ಇಲ್ಲದೆ ಸರ್ಕಾರ ಸರ್, ಜನ ಇಲ್ದೇ ಸರ್ಕಾರನಾ? ನೋಡಿ, 2021ರಲ್ಲಿ ಕೊಟ್ಟಿರೋದು ಇದು. 2021ರಲ್ಲಿ ನಮಗೆ ಬೇಡ ಅಂತ ಪಂಚಾಯತಿಯಿಂದ ಕೊಟ್ಟಿರೋದು.
ಸರ್, ಪ್ರತಿಯೊಬ್ಬರು ಗೋಳಾಟ ನೋಡೋಕ್ಕಾಗ್ತಿಲ್ಲ ಸರ್. ಮನೆಯಲ್ಲಿ ತಿಪ್ಪೆಯಲ್ಲಿ ಬಿದ್ದು ಸತ್ತೋಗಿದ್ದಾರೆ ಒಬ್ಬ
ಹೆಣ್ಮಕ್ಳು ಬಸ್ ಸ್ಟ್ಯಾಂಡಿಂದ ಇಳಿದು ಬರಬೇಕು ಅಂದ್ರೆ ತಂದೆ ತಾಯಿಗಳಿಗೆ ಫೋನ್ ಮಾಡಿ ಕರ್ಸ್ಕೊಬೇಕು ಸರ್. ಬಸ್ ಬರೋ ಟೈಮ್ಗೆ ಬಸ್ ಬರ್ತಾ ಇದೆ ಬನ್ರಿ ಕರ್ಕೊಂಡು ಹೋಗ್ರಿ ಅಂತ.
ಸರ್. 50 ವರ್ಷದಿಂದ
ಮುಂಚೆ ಒಬ್ಬರೇ ಅವ್ರು ಸ್ವತಂತ್ರವಾಗಿ ನಡ್ಕೊಂಡು ಹೋಗ್ತಿದ್ರು. ಇವಾಗ ಕುಡಿದು ಬಿಟ್ಟು ಇಲ್ಲೇ ಅವ್ರ ಹೆಣ್ಮಕ್ಳು ಬರ್ತಾ ಇದ್ರು ಲೆಕ್ಕ ಇಕ್ಕಲ್ಲ, ಕೇರ್ ಮಾಡಲ್ಲ ಯಾರು. ನಮ್ಮೂರವರೆಲ್ಲ ಬೇರೆ ಊರಲ್ಲೆಲ್ಲ ಬರ್ತಾರಲ್ಲ ಇಲ್ಲಿ ಕುಡಿಯೋಕೆ, ಅಲ್ಲೇ ಹುಚ್ಚ ಒಯ್ಯೋದು, ಅಲ್ಲೇ ಕಸೆ ಮಾಡೋದು, ಎಲ್ಲ ಕಸೆ ಮಾತುಗಳಲ್ಲಿ ಮಾತಾಡೋದು, ಇವೆಲ್ಲ ಮಾಡ್ತಾ ಇದ್ದಾರೆ.
ಸರ್, ನಮ್ದು ದೊಡ್ಡೂರು, 5 ಹಳ್ಳಿಯಿಂದ ಬರೋರು, 5 ಹಳ್ಳಿಯಿಂದ ನಮ್ಮ ಸ್ಕೂಲ್ ಬರೋರು.
ಒಂದಲ್ಲ ಎರಡಲ್ಲ ಸರ್. ಇದರಿಂದ ಇಲ್ಲಿ 100 ಮೀಟರ್ ಇಲ್ಲಿ ಸ್ಕೂಲ್ ನಿಂತೈತೆ.
100 ಮೀಟರ್ ಸರ್, 5 ಹಳ್ಳಿಯಿಂದ ಬರೋರು.
ನಾಲ್ಕೈದು ಹಳ್ಳಿಯಿಂದ ಸ್ಕೂಲ್ ಬರ್ತಿದ್ರು ಇಲ್ಲಿ.
ನಮ್ಮ ಸ್ಕೂಲ್ ಕ್ಲೋಸ್ ಆಯ್ತು ಸರ್.
ಸ್ಕೂಲ್ ನಿಂತೈತೆ. ಇದರಿಂದ ಈ ರೋಡಾಗೆ ಮಕ್ಳು ಓಡಾಡಕ್ಕಾಗಲ್ಲ ಅಂತ ತಂದೆ ತಾಯಿ ಎಲ್ಲ ತಗೊಂಡೋಗಿ ಸರ್ಕಾರಿ ಕಾನ್ವೆಂಟ್ ಯಾರು ಸೇರ್ಸಿಲ್ಲ, ಸರ್ಕಾರಿನೇ ಹಳ್ಳಿ ಸೇರ್ಸಿದ್ದಾರೆ.
50 ವರ್ಷ ಸ್ಕೂಲ್ ಕ್ಲೋಸ್ ಆಗಿದೆ. ಇಲ್ಲಿ ಸರ್ಕಾರಿ ಶಾಲೆ ಸರ್, ಸರ್ಕಾರಿ ಶಾಲೆ ಕ್ಲೋಸ್ ಆಯ್ತು. ಎಲ್ಲ ಹುಡುಗರು ಗೌರ್ಮೆಂಟ್ ಸ್ಕೂಲ್ ಹೋಗ್ತಾ ಇದಾರೆ, ಹಳ್ಳಿ ಹೋಗ್ತಾ ಇದಾರೆ.
ಹೋಗಿ ಸರ್ಕಾರಿ ಸ್ಕೂಲ್ ಸೇರ್ಸಿದ್ದಾರೆ.
ನಮ್ಮೂರು ಯಾರು ಹೋಗ್ತಾರೆ? ಬಾರಿ ಇದೆ ಅಂತ ಯಾರು ಸೇರಿಸ್ತಾ ಇಲ್ಲ.
ಎಲ್ಲ ಹಳ್ಳಿ ಹೋಗ್ತಿಲ್ಲ, ಹಳ್ಳಿ ಕಾನ್ವೆಂಟ್ ಯಾರು ಸೇರ್ಸಿಲ್ಲ, ಎಲ್ಲ ಸರ್ಕಾರಿಗೆ ಸೇರ್ಸಿರೋದು.
ಬೇಡ ಬೇಡ, ಸರ್ಕಾರಿ ಶಾಲೆ ಇವಾಗ.